ತಲೆ ಸುತ್ತ ಕಮ್ಮಿ ಆಯ್ತಾ? ಅವ ಯಾಕೆ ಗೊತ್ತಿಲ್ಲ, ಹಂಗೆ ತಲೆ ಸುತ್ತ ಗೊತ್ತದೆ ಕಣವ, ಕಮ್ಮಿ ಆಗಿಲ್ಲ. ಹೋಗು ಮಗ, ಹಂಗೆ ಕತೆ, ಸುಮ್ಮನಿರು. ಯಾ ಅದೇ ಡಾಕ್ಟ್ರು ಹೇಳಿದ್ರಲ್ಲ ಮೂರು ತಿಂಗಳು ಅಂತ, ಅದೇ ಅಯ್ಯೋ ಅಷ್ಟು ದಿವಸ ಇಕ್ಲಿಲ್ಲ ಅಂದಿದ್ದಕ್ಕೆ ಕೆಲಸ ಪಲ್ಸ ಏನು ಮಾಡೋದು ಬೇಡ, ಬೆಡ್ ರೆಸ್ಟಲ್ಲಿ ಇರಬೇಕು. ವೀಟಿನ ಪದಾರ್ಥ ಏನು ಚಿಕನು, ಪರಂಗಿ ಹಣ್ಣುಗಳು, ಆಮೇಲೆ ಚಪಾತಿ ಅವನೇನು ತಿನ್ಬೇಡ್ದು ಅಂತ ಹೇಳೋರೆ. ಅದು ತಿಂತೀನಿ ಇದು ತಿಂತೀನಿ ಅಂತ ಬಾಯಿಗೆ ಹಾಕ್ಬಿಟ್ಟು, ಆಮೇಲೆ ನಿನ್ನ ಗಂಡನ ಕೈಲಿ ಹಣ್ಣು ಹಂಪ್ಲ ತರಿಸ್ಕೊಂಡು ಹಚ್ಕಡೆ ತಿನ್ನು ಉಣ್ಣು. ಆಮೇಲೆ ಚಿಕ್ಕನ್ ಮುಟ್ಬೇಡ ಕಣವ, ತಿನ್ನೋದೇ ನೀನು ಚಿಕನು ಚಿಕನ್ ತಿನ್ಬೇಡ. ಅವ್ವ ಅತ್ತೆಗೆ ಫೋನ್ ಮಾಡಿ ಹೇಳ್ಬೇಕಿತ್ತು ಅಲ್ವಾ? ಏ ಯಾಕೆ ಹೇಳಿ ಅವ್ರಿಗೆ? ಹಾಂ, ಯಾಕೆ ಹೇಳಿ ಅದಕ್ಕೆ? ನಿನ್ಗೆ ಅವನಿಂತ ಅತ್ತೆನೇ ಹೆಚ್ಚಾಗೋದ್ಲ? ಹಾಂ, ಅವನಿಂತ ಅತ್ತೆಗೆ ಹೆಚ್ಚಾಗೋದ್ಲ? ಹುಡ್ಕತ್ತಿದ್ಲು. ಏ ಏನು ನನ್ನ ಮನೆಗೆ ಬಂದ್ಬಿಟ್ಟಿದ್ದ ಬೈದ್ ಕಳ್ಸಿದ್ಲು, ನೀನ್ ಯಾಕೆ ಅವಳನ್ನ ಬೈಸ್ಕೊಂಡಿಯೇ? ನಾನು ನಾನು ಇಲ್ವಾ, ನಾನು ನೋಡ್ಕೊತೀನಿ ಇರು, ಸುಮ್ಕಿರು. ಬತ್ತೆ ಆಸ್ಪತ್ರೆಗೆಲ್ಲ ಡಾಕ್ಟ್ರು ಹೇಳಿಲ್ವಾ ಬೆಡ್ ಎಷ್ಟಲ್ಲಿ ಇರಬೇಕು ಅಂತ? ಮನೇಲಿ ಖರ್ಚಿಗೆ ಪರ್ಚಿಗೆಲ್ಲ ಕಾಸು ಬೇಡವಾ ಪಾಪ. ಅಪ್ಪ ನೋಡ್ರೆ ಗಾರೆ ಕೆಲಸಕ್ಕೆ ಹೋಯ್ತದೆ, ಅಪ್ಪ ತಂದು ಏನೇನು ಮಾಡೋದು, ನಿನಗಂತೂ ಕೆಲಸ ಮಾಡೋಕೆ ಆಯ್ತಿಲ್ಲ, ಮುಖ ಮಾಡಕ್ಕಿಲ್ಲ ಕತೆ. ಆದ್ರಿಂದ ನಾನು ಗೇಜು ಗೇದೋ ಮನೇಲಿ ಸೋತಿ ಸುಣ್ಣವಾಗಿ ನೀನು ಡಾಕ್ಟ್ರು ಬೈನಿಲ್ವ ನನಗೆ? ಹೊಟ್ಟೆ ತಿಂತಿದೆಯೋ ಇಲ್ವಮ್ಮ ನೀನು? ಏನೋ ಒಂಚೂರು ರಕ್ತ ಇಲ್ವಲ್ಲ ಏನಿಲ್ವಲ್ಲ ನಿನಗೆ, ಅಚ್ಕಡೆಗಿರ್ಬೇಕು ಕಣಮ್ಮ ಅಂತ ಬೈನಿಲ್ವಾ? ಸುಮ್ ಕೂತ್ಕೋ. ಏನು ನಿನಗೆ ಸಂಪಾದನೆ ಮಾಡ್ಕೊಟ್ಟಿಲ್ಲ ಕತೆ. ನಾವು ನಮ್ಮ ಅತ್ತೆ ಗೇಸ್ಕೊಂಡು ಗೇಸ್ಕೊಂಡು ಗಂಟು ಕಟ್ಕೊಂಡು ಮಡಿಕೊಂಡಳು ಮಾಡ್ತಾಳಂತೆ, ನೀನು ಯಾಕಂಗೆ ಸತ್ತಿಯೇ? ರತ್ನಿ ಒಂಚೂರ ಹಾಲು ಕುಡ್ಕೊಂಡು ಹಾಲು ಕಾಯಿಸೀನಿ, ಹಾರು ಆರ್ಲಿ ಅಂತ ಮೊಲೆ ಮೇಲೆ ಮಾಡ್ಕೊಂಡು ಬಂದೀನಿ. ಏನು ಬೇಡ ಸುಮ್ಕಿರು, ತಲೆ ತಿರ್ದಂಗೆ ಆಯ್ತಾ ಕೂತದೆ ಕತೆ. ಹಂಗೆ ಕಣವ, ಹಂಗೆ ಕತೆ ಹೇಳು, ನಾನು ಕುಡಿತೀನಿ ಸುಮ್ಕಿರು. ಮಗ ನಾನು ಇಲ್ಲೇ ಇರ್ಸ್ಕೊಳ್ಳೋದಂತ ಅಂದ್ರೆ ನೀನು ಹಂಗ ಅಂತ ಕೂತಿದ್ದಿಲ್ಲ. ಸುಮ್ಕಿರವ, ಖರ್ಚಿಗೆಲ್ಲ ದುಡ್ಡು ಬೇಡವಾ, ಸುಮ್ ಕೂತ್ಕೊ ನೀನು. ಯಾಕಂಗ ಆಡಿ ಯಾಕೆ ಮಗಂಗಂದಿ? ಸಿದ್ದರಾಮಯ್ಯನ ಕಾಸ ಅಕೌಂಟಲ್ಲಿ ಹಂಗೆ ಬಿಟ್ಕೊಂಡಿನಿ ಕಣ, ಒಂದು ಇಪ್ಪತ್ತು ಸಾವಿರವ ಕಷ್ಟ ಸುಖ ಇಲ್ಲಿ ಅಂತ ಬಿಟ್ಕೊಂಡಿದೆ, ಅದು ತಕೊಂಡು ಖರ್ಚು ಮಾಡ್ತೀನಿ ಬಿಡು. ಬೇಡಕ ಸುಮ್ಕಿರು, ನೀನು ಮಡಿಕೋ ನಿನ್ ಕಷ್ಟ ಸುಖಕ್ಕೆ. ಯಾಕಂಗಂದಿ? ಬೇಡ ಕತೆ. ಏ ನಮ್ಮ ಅತ್ತೆ ಮಾಡ್ತಾಳಂತೆ, ಏನು ಧರ್ಮಕ್ಕೆ ಮಾಡಿಕ್ಕಿಲ್ಲ ಕತೆ ಅವಳು. ಅವಳನ್ನ ಬಿಟ್ಕೊಂಡು ಬಿಡ್ರೆ ಅಷ್ಟೇ. ಅದಕ್ಕೆ ಏನು ಧರ್ಮಕ್ಕೆ ಮಾಡಾಳ, ಎಲ್ಲರಿಗೂ ಮಾಡ್ತಾಳೆ, ನಾನು ಮಾಡೋಕ್ಕಾಗಲ್ವಾ? ಮಾಡಲಿ ಸುಮ್ಕಿರು. ಅವ ಹೇಳ್ಬಿಡ್ಬೇಕಿತ್ತು ಕಣವ, ಹೇಳಿದ್ರೆ ಖುಷಿ ಪಡೋಳು. ಮತ್ತೆ ಖುಷಿ ಪಟ್ಟಳು, ಒಟ್ಟಿಗೆ ಟೆಕ್ಕಿ ಪಟ್ಟಾಳೇನೋ ಸುಮ್ಕಿರು. ಕಾತಿ ಅವಳು ಸರಿ ಇಲ್ಲ. ಇಲ್ಲ ಕಣವ, ಅವಳು ನನ್ನ ಕಂಡ್ರಂಗ ಆಡ್ತಾಳ ಅಷ್ಟೇ. ನನ್ನ ಮತ್ತೆ ಮಕ್ಳು ಕಂಡ್ರೆ ಆಸೆ ಕಣವ. ಅವಳು ಯಾವಾಗಲೂ ಎಲ್ಲ ದೇವ್ರ ಕರುವೆ ಕರ್ಕ ಕರ್ಕ ಸುತ್ತಿದ್ಲು ನನ್ನ, ಮಕ್ಕಳಾಗ್ಲಿ ರತ್ನಿ ಮಕ್ಕಳಾಗ್ಲಿ ಅಂತ. ನಂಗೆ ಹೊಟ್ಟೆ ಗಿಟ್ಟು ಬಿಡಕ್ಕಿಲ್ಲ ಕತೆ. ನಾನು ಇಲ್ಲಿ ಇರೋನೋವ ಅಪ್ಪನ ನೋಡಿದ್ರೆ ಹೊಟ್ಟೆ ಉರಿತದೆ ಕಣವ ಪಾಪ. ಅಪ್ಪ ಬಿಸಿಲು ಗಾರೆ ಕೆಲಸಕ್ಕೆ ಹೋಗ್ತದೆ, ಒಸಿ ಹೊಟ್ಟೆ ಉರಿಕಿಲ್ಲ ಕಣವ. ನೀನಂತೂ ಪಾಪ ಎಲ್ಲೂ ಹೋಯ್ಕಿಲ್ಲ, ಮನೇಲಿ ಮಾಡೋದೇ ಆಯ್ತದೆ. ಅದೇ ಆತಿಗೆ ಸುಮ್ಮನಿರು. ಏನೂ ಇಲ್ಲ ಕಣವ. ನಿಮ್ಮ ಅತ್ತೆ ನೋಡ್ರೆ ದೊಡ್ಡ ಹಾಕ್ಸಿ ಊಟ ಮಾಡಿದ್ರಿ ತಿಂಡಿ ಮಾಡಿದ್ರಿ ಏನಕ್ಕಿಲ್ಲ. ಬಾಡು ಅಂದ್ರೆ ಬೋಸಿನ ಕಿತ್ಕೊತಾಳೆ ಅಳತೆ ಕೊಡೋಕ್ಕೆ ಅಂತಿದ್ರಲ್ಲಿ ಬಸ್ರಿ ಹೆಂಗ್ಸು ಹೆಂಗೆ ನೀಸಿ ಅನ್ನೋದೊಂದು ಭಯ ಕಣವ. ಅದಕ್ಕೆ ನನಗೆ ಕಷ್ಟ ಆದ್ರೆ ಆಗಲಿ, ನಾನೇ ನಾಲ್ಕೈದು ತಿಂಗಳು ಕಳೆಯ ಗಂಟ ನಿನಗೆ ಮನೇಲಿರೋ ಅಡುಗೆ ಮಾಡಿ ಹೋಯ್ತೀನಿ ಉಣ್ಕೊಂಡು, ನಾನು ಹೋಗಿ ಕಳೆ ಪಳೆಗೆ ಹೋಯ್ತೀನಿ, ಹೆಂಗೋ ಮಾಡ್ಕೊಳಕ್ಕಾಗಲ್ಲ ಅಂತ ಅಂದ್ರೆ ನೀನು ಬೇಡ ಬೇಡ ಅಂತೀಯಲ್ಲ ನೀನು. ಹ್ಞೂ ಇನ್ನೊಳ್ಳಿ ಎಲ್ರು ಸುಮ್ಕಿರವ ಮಾಡ್ತಾರಂತೆ, ನೀನು ತಲೆ ಕೆಡಿಸ್ಕೋಬೇಡ, ಏನು ತಲೆ ಕೆಡಿಸ್ಕೋಬೇಡ ಕತೆ. ನೀನು ಬಿಟ್ಟು ಬಿಡಕ್ಕಿಲ್ಲ ನನ್ನ ಮಗಳನ್ನ ಮಾಡ್ತೀನಿ ನಾನು ಬಿಟ್ಬಿಟ್ಟನ.
ಸುಮ್ಮನಿರು, ಏನೋ ಇದು ಅನ್ಕೋಬೇಡ. ಅವಸರ ಅಪ್ಪನ್ಗರಿ ಹೇಳಿ ಬಾಬಾ, ಅಪ್ಪ ಇನ್ನೇನೋ ಬರ್ಬೋದು ಕಣವ. ಅಪ್ಪ ಗೊತ್ತು ಕಣ್ಮಗ.
ಯಾಕೆ ಕೂತಿದೀಯೇ, ಯಾಕೆ ಸಕ್ಕಿದೀಯೇ? ಪಿತ್ತ ಅಂತ ವಾಂತಿ ಮಾಡ್ಕೊತಿಲ್ಲ, ಆಸ್ಪತ್ರೆ ಕರ್ಕೊಂಡು ಹೋಗಿದ್ರ ಏನಾದ್ರು ಡಾಕ್ಟ್ರು?
ಅಪ್ಪ ಗೊತ್ತಲ್ಲ. ಬನ್ನಿ, ದೇವರು ಈ ಬಡವ್ರನ್ನ ಕಾಪಾಡ್ಬಿಡ್ತಕ್ಕ ಬನ್ನಿ. ನನ್ನ ಮಗಳಿಗೆ ಮಕ್ಕಳಿಲ್ಲ ಅಂತ ಬೇಡದಿರೋ ದೇವಸ್ಥಾನಗಳಿಲ್ಲ, ಹೋಗದಿರೋ ದೇವ್ರುಗಳಿಲ್ಲ ಗೊತ್ತಾ? ಈಗ ಅದನ್ನ ದೇವರು ಆಸೆನೂ ಈಡೇರಿಸ್ಬಿಡ ಈಡೇರಿಸ್ಬಿಡ ಕಣ. ಮತ್ತೆ ಪಿತ್ತು ಹೊಟ್ಟೆ, ಅದು ಪಿತ್ತುಗಲ್ವಂತೆ ವಾಂತಿ ಮಾಡ್ಕೊತಿದ್ದು ಮೂರು ತಿಂಗಳಾಗದೆ.
ಏನು ಹೇಳ್ತಾ ಇದೀಯ?
ನಿಜ.
ಭಗವಂತ ಒಳ್ಳೇದು ಮಾಡ್ಬಿಟ್ಟ ಕಣಪ್ಪ, ಒಳ್ಳೇದು ಮಾಡ್ಬಿಟ್ಟ. ಇನ್ನು ಕಳಿಸ್ಲೇ ಬೇಡ ಅವಳ ಗಂಡನ ಮನೆಗೆ. ಏನು ಕೆಲಸ ಮಾಡಿಸಿ ಮಾಡಿಸಿ ಸಾಯಿಸ್ತಾರೆ. ನನ್ನ ಮಗಳು ಇಲ್ಲೇ ಇರಲಿ, ನನ್ನ ಮಗಳನ್ನ ದುಡ್ದು ನಾ ಸಾಕ್ತೀನಿ.
ಅದಕ್ಕೆ ಅದಕ್ಕೆ ಹಂಗಂದಿರಿ? ನನ್ನ ಮಗಳು ಚೆನ್ನಾಗಿದ್ದಾಗ ದುಡ್ಸ್ಕೊತಿತ್ತಿಲ್ವ, ಮಾಡ್ತಾರೆ ತಕೊಳ್ಳಿ.
ಇದೇ ಹಂಗೆ ಅನ್ಬೇಡ ಬಿಡಿದೆ. ನನ್ನ ಮಗಳನ್ನ ನಾನು ನೋಡ್ಕೊತೀನಿ ಕತೆ. ಯಾಕಂಗಡಿ ನನ್ನ ಮಗಳನ್ನ ಯಾರು ನೋಡ್ಕೊಳ್ಳೋದು ಬೇಡ, ನಾನು ಒಬ್ಬಳು ನೋಡ್ಕೊತೀನಿ. ನಾನು ಗಾಡಿ ಕೆಲಸಕ್ಕೆ ಒಂದು ದಿನಕ್ಕೆ ಹೋದ್ರು ಸಾವಿರ ರೂಪಾಯಿ ಕೊಡ್ತಾರೆ ನನಗೆ. ನನ್ನ ಮಗಳಿಗೆ ಆಗ್ಬಿಟ್ಟು
ಬಾಯ್ತ ಕೂತ್ಕೋ ಬಾ.
ಕಾಲು ತೊಳಿಲ್ಲ ಕಣ್ ಮಗ.
ಇಲ್ಲ ಬಾಪ ಆಯ್ತಾಗೆ. ಅದೇ ಹಂಗಡಿರಿ, ಬನ್ನಿ ಕೂತ್ಕೊಳ್ಳಿ. ಅದಸ್ಲಿ ಯಾಕಪ್ಪ ಕುಂತಿದ್ದಿ? ಬಾಯ್ತಾಗೆ ಓ ಕಾಗಸಿ ಕೂತದೆ.
ಯಾಕತ್ತೀರವ ಕಾಲು ಚಂದಿಲ್ಲ, ಕಾಲು ತೊಳಿಬೇಕು ಏನಂದ್ರೆ ಡಾಕ್ಟ್ರುಗಳು ಕೇಳಬೇಕಿತ್ತು ಕಣ, ಏನಂದರು ಎತ್ತಲಂದರು, ಯಾವ ಟಾನಿಕ್ ಕೊಡಬೇಕು, ಯಾವ ಮಾತ್ರೆ ಕೊಡಬೇಕು, ಆಮೇಲೆ ಏನೇನು ತಿನ್ಬೋದು ಅಂತ ನಾನು ಕೇಳಬೇಕಿತ್ತು.
ಏ ಚೆನ್ನಾಗಿ ನೋಡ್ಕೋಬೇಕಂತೆ. ಮತ್ತೆ ಆಗಿಂದ ಇಟ್ಲಿತ್ತಿರುವ ನಿರ್ಸತ್ತಿ ಹಂಗೆ ಆಗ್ಬಿಟ್ಟಿದಂತೆ. ಆಳ್ ಮನೆಗೆ ಕೊಟ್ಬಿಟ್ಟು ಆಸ್ತೇವೆ ಅಂತ ಕೊಟ್ಬಿಟ್ಟು ನನ್ನ ಮಗಳನ್ನ ಒಲೆಗೆ ಹಾಕೊಂಡು ಅಡುಗೆ ಮಾಡಿಸಿ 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 ಕೆಲಸ ಮಾಡಿಸಿ ಮಾಡಿಸಿ ನನ್ನ ಮಗಳನ್ನ ಜೀತ ಜೀತ ಮಾಡೋ ಹಂಗೆ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಒಂಚೂರು ರಕ್ತಿಲ್ವಂತೆ ಕಣ, ರಕ್ತಿಲ್ವಂತೆ, ರಕ್ತದ ಬಾಟ್ಲು ಕೊಡಿಸ್ಬೇಕಂತೆ. ಆಮೇಲೆ ಟಾನಿಕ್ಕು ಮಾತ್ರೆ ಎಲ್ಲನೂ ಬರ್ದವ್ರೆ, ಎಲ್ಲನೂ ತಗೊಂಡ್ಬೇಕು. ಆಮೇಲೆ ಹಣ್ಣು ಹಂಪಳ ಎಲ್ಲ ತಗೊಳ್ಬೇಕಂತೆ. ಆಮೇಲೆ ಕೆಲಸ ಪಲ್ಸ ಮಾಡಿಸ್ಬಾರ್ದು, ತೂಕ ಎತ್ತಬಾರ್ದು. ಅದಕ್ಕೆ ನಾನು ಅಂತವ್ನಿ, ಅದಕ್ಕೆ ಇಲ್ಲೇ ಇರ್ಸ್ಕೊಳ್ಳೋದಂತ ಅಂತವ್ನಿ. ಇವಳು ಹೋಯ್ತೀನಿ ಅಂತ ಕೂತವಳಲ್ಲ ಸರಿಯಾ?
ಮತ್ತೆ ಹೋದಳು ಏ ರತ್ನಿ, ಸುಮ್ಮನೆ ಬಿಡು ನೀನು, ನಾನಿಲ್ವ ನಿನಗೆ? ನಾನು ತಂದಾಗದ್ರೆ ನಿಮ್ಮ ಅವ್ವ ಮಾಡಿರ್ತಾಳೆ, ಉಣ್ಕೊಂಡು ಆರಾಮಾಗೆ ಆ ಮಗಿನ ಒಂದು ವರ್ಷ ಗಂಟ ಹೋಗ್ಲಿಕ್ಕೆ ಬೇಡ ನೀನು. ನಿನ್ನ ಗಂಡ ಬಂದ್ರು ನಾನೇ ಹೇಳ್ಬಿಡ್ತೀನಿ ಖುದ್ದಾಗಿ ಕಳ್ಸಲ್ಲ ಅಂತ. ನಿಮ್ಮ ಮತ್ತೆ ಬಂದಳ ಅವಳಿಗೂ ನಾನು ಹೇಳ್ತೀನಿ ಕಳ್ಸಲ್ಲ ಅಂತ. ತಲೆ ಕೆಡ್ಸ್ಕೊಬೇಡ ಮಾತ್ರ ನೀನು.
ನಿಜ ನೀವು ಹೇಳೋದು, ಅದನ್ನೇ ನಾನು ಹೇಳ್ತಾ ಕೂತೀವಿ. ಸುಮ್ ಕೂತ್ಕಪ್ಪ, ಅದೇಕಪ್ಪ ದಡ್ಡಂಗಡಿ ನೀನು.
ನನ್ನ ಮಗ ಇಲ್ಲ ಮಗ, ನಾನು ಮಾತ್ರ ನೀನು ಕಳ್ಸಕ್ಕಿಲ್ಲ. ಏ ರಾಕ್ಷಸಿ, ನಾಳೆ ಬಾಯಿ ಕೈ ನೋಡಿದ್ರೆ ಏಯ್ ಬಾಡಿ ಚರ್ಕನ ಕಿತ್ಕೊಬಿಡ್ತಾಳೆ ಅವಳು. ಅವಳು ನೋಡಿಲ್ವ ನಾನು ಒಂದ್ಸಲ ಉಗದಿ ಹಬ್ಬಕ್ಕೆ ಬಂದ್ಬಿಟ್ಟು ಎಲ್ಲಿ ಊಟ ಮಾಡಿದೆ, ಒಡೆ ಬರ್ಲಿಲ್ವ ನಾನು? ನಿಮ್ಮ ಮತ್ತೆ ಅಳತೆ ಕೊಡೋದು ನೋಡಿ ಬೇಜಾರಬಿಟ್ಟು ಆವಾಗಿಂದ ನಿಮ್ಮ ಮನೆಗೆ ಕಾಲಾಕಿಲ್ಲ ನಾನು. ಇವತ್ತು ನೀನು ಹೋಗಕ್ಕೆ ಹೋಗ್ಬೇಡ ಮಗ, ನನ್ನ ಮಾತು ಕೇಳು. ಏ ಯಾಕೆ ಗಾಡಿ ನೀನು?
ಹಂಗಲ್ಲ ಕಣಪ್ಪ, ಏ ಬೇಡ ಸುಮ್ ಕೂತ್ಕೋ. ಎಲ್ಲ ಮತ್ತೆ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಎಲ್ಲ ಗಂಟು ಗಂಡೆ ಕೊಡ್ತಾವಲ್ಲ, ಇಸ್ಕ ಇಸ್ಕೊಂಡು ಗಂಟು ಕಟ್ಕೊಂಡವಳೆ. ಈಗ ನೀನು ಮಾಡಿದ್ರೆ ಇನ್ನೂ ಖುಷಿ ಪಡ್ತಾಳೆ, ಅವಳು ದುಡ್ಡೆಲ್ಲ ಉಳ್ಕೊತದೆ ಅಂತೆಲ್ಲ ಬೇಡಕತೆ. ನಾನು ಹೋಗಿ ಹಂಗ ಮಾಡಿಸ್ಕೊತೀನಿ, ಸುಮ್ಮನಿರು.
ನನ್ನ ಮಾತು ಕೇಳು ಮಗ.
ನೋಡಿ ನಿಮ್ಮ ಮಗಳ ಯಾರ ಮಾತು ಕೇಳ್ದೇ ಹೋಯ್ತು ಹೋಯ್ತು ಅಂತ ಕುಂತದೆ ಮುಂಡೆದು.
ನಾನು ಬಿಡ ನನ್ನ ಮಗವ. ಓ ದೇವ್ರು ಒಳ್ಳೇದು ಮಾಡ್ತಲ್ಲ, ನನಗೊಂದು ಮೊಮ್ಮಗ ಬರ್ತದಲ್ಲ,
ಅಪ್ಪ ನನಗಂತೂ ಹೊಸಿ ಖುಷಿಯಾಗಿಲ್ಲ. ಮಗಳು ಎಲ್ರ ಕೈಲೂ ಆಡ್ಸ್ಕೊಂಡು ಅನ್ಸ್ಕೊಂಡು ಮಕ್ಕಳೆಲ್ಲ ಮಕ್ಕಳೆಲ್ಲ ಅನ್ಕೊಂಡು ಹೊಸಿ ಕಷ್ಟ ಬಿದ್ಲು ನನ್ನ ಮಗಳು. ಹಾಂ ಕಷ್ಟ ಬಿದ್ಲು ಎಲ್ಲ ಆಡಿದ್ರು ನನ್ನ ಮಗಳನ್ನ. ದೇವರು ಕೊನೆಗೆ ಕೈ ಬಿಡ್ಲಿಲ್ಲ ಕಣಪ್ಪ, ಹೆಂಗ ಕಾಪಾಡ್ಬಿಡ್ತು. ಏನೋ ಒಂದು ಒಳ್ಳೇದಾಗ್ಬಿಟ್ರೆ ಸಾಕು, ಇನ್ನೇನು ಬೇಡ.
ಒಳ್ಳೇದಾಯ್ತಲ್ಲ. ಅಲ್ಲ ಒಂಚೂರು ಅಕ್ಕಪಕ್ಕದವ್ರಿಗೆ ಪೈಸೆ ಗೀಸೆ ಮಾಡ್ಕೊಡ್ಬೇಕು ತಾನೆ ನೀನು.
ಮಾಡ್ಕೊಡ್ಬೇಕಾಗಿತ್ತು, ನಾನು ಇಲ್ಲೇ ಕೂತ್ಕೊಂಡೆ.
ಏನೋ ಕೊಟ್ಟ
ಅಲ್ಲೋ ಹಾಲು ಕೈಸಿ ಗ್ಯಾಸ್ ಮೇಲೆ ಉಟ್ಕೊಂಡು ಮರ್ತ್ಕೊಂಡೆ ಕೂತ್ಕೊಂಡೆ.
ನಾನು ನೋಡ್ಕೊತಿದ್ದೆ ಬಿಡು ನೀನು. ಏನಾರಾಗ್ಲಿ ನೀನು ನಂಬ್ಕೊಬಿಟ್ರೆ ಹೋಗಿ ತಗೊಬರ್ಗೋ.
ನಾಳೆ ತಗೊಬತ್ತೀನಿ ಬರ್ತೀನಿ ಮಗ. ಹಾರ್ಲಿಕ್ಸ್ ಹಾಕಣ? ಬೇಡ, ವಾಂತಿ ಬಂದಂಗಾಯ್ತದೆ. ಯಾವ ಹಾರ್ಲಿಕ್ಸ್ ಬೇಡ, ಏನು ಬೇಡ ನಂಗೆ, ಹಾಲು ಬೇಡ ಕಣವ.
ಹಾಲು ಬೇಡ ಇಲ್ಲ ಅಂದರೆ ಮುಸಿ ಬೆಣ್ಣೆ ತಂದು ಕೊಡ್ತೀನಿ, ಜ್ಯೂಸ್ ಮಾಡ್ಕೊಡು.
ನಾನೇ ತಕ ಬಂದಿನ ಕತೆ. ಅವರೇ ಹೇಳಿದ್ರು ಮುಸುಂಬಿ ಜ್ಯೂಸ್ ಕೊಡಿ, ಸುಸ್ತಿಗೆ ಕಮ್ಮಿ ಐತಿ ಅಂತ, ಅದಕ್ಕೆ.
ಸರಿ, ಜ್ಯೂಸ್ ಮಾಡುವಾಗ ಒಂಚೂರು ಉಪ್ಪು, ಆಮೇಲೆ ಒಂಚೂರು ಸಕ್ಕರೆ, ಆಮೇಲೆ ಹಣ್ಣು, ನೀರು ಜಾಸ್ತಿ ಹಾಕ್ಬೇಡ, ಗಟ್ಟಿಯಾಗಿ ಮಾಡಿ ಕೊಡು. ಸುಸ್ತು ಕಮ್ಮಿ ಅಂದರೆ ನನ್ನ ಮಗಳಿಗೆ.
ಪಾಪ ನಮ್ಮ ಅಪ್ಪವ್ರು ಎಷ್ಟು ಆಸೆ ಪಡ್ತಾರೆ ನಾನು ಕಂಡ್ರೆ.
ನೀವು ಚಿಕನ್ ತಗೊಬರೋಣ.
ನಿನ್ನ ಯಾರಿಗೆ ಸೇದೋಗ ಎಂತ ಚಿಕನ್ ತಂದು ಕೊಟ್ಟು ಡಾಕ್ಟ್ರು ನೋಡು ಚಿಕನ್ ತಿನ್ಬೇಡ ಅಂತಂದ್ರೆ ಚೆನ್ನಾಗಿ ಮಾಡ್ತಿದ್ವಿ ಬಿಡು, ಮಗಳನ್ನ ಚಂದ ಸಾಕ್ತಿದ್ವಿ. ತಾನೇ ಕಕ್ ಸಲುವಾಗಿ ಚಿಕನ್ ತರನ ತಗೋತಾನೆ. ಏಯ್
ಯಾರೇ ಚಿಕನ್ ತಿನ್ಬೇಡ ಅಂದಿದ್ದಾರ, ಮಟನ್ ತರ್ತೀನಿ.
ಈಗ ಚಿಕನ್ ಮಟನ್ ಸದ್ಯಕ್ಕೆ ಏನು ಬೇಡವಂತೆ ಕತೆ, ಸುಮ್ ಕುತ್ಕೊಳ್ಳಿ, ಇನ್ನೊಂದ್ಸಲ ಟೆಸ್ಟ್ ಮಾಡ್ಬೇಕಂತೆ ಕತೆ. ಅದೇ ಹಂಗಾಡಿರಿ ನೀವು? ಏಯ್ ಹೋಗಿ ಹಣ್ಣಿದ್ರೆ ಹಣ್ಣು ತಗೋ ಬನ್ನಿ.
ಸರಿ ಬಿಡು.
ಅಪ್ಪನ ಊಟ ಕೊಡೋಗು ಪಾಪ, ಕೆಲಸದಲ್ಲಿ ಎಷ್ಟೊತ್ತಿನಲ್ಲಿ ಊಟ ಮಾಡಿದ್ರೆ ಏನು ಕತೆಯ?
ಯಾಕಂದ್ರೆ ಇರು ಮಗ, ನಾನೆಷ್ಟು ಉಂಡೆ ಕತೆ ನೀ ಎದ್ದು ಉಣ್ಣವ.
ಎಲ್ಲ ಉಣ್ತೀನಿ, ಸುಮ್ಕಿರಪ್ಪ.
ಇದು ಊಟ ಮಾಡವ ಏನಕ್ಕಿದೆಯೇ?
ಊರ್ದವ್ರೆ ಕಳ್ಸಾರ ಮಾಡೀವಿ.
ನಿನ್ ರೋಗ ಹುಡ್ದವ್ರೆ ಕಳ್ಸ ಮಾಡಿದ್ರಂತೆ, ಹೋಗಿ ಬೇರೆ ಬಿಸಿ ಬಿಸಿ ಏನೋ ಮಾಡ್ಕೊಡು. ಕಳ್ಸ ಕೊಟ್ಟಾರ?
ಏನು ಆಯ್ತಕ್ಕ, ಸುಮ್ಕಿರಿ. ಅವ್ರೆ ಕಳ್ಸಾರ ಏನದು ಇನ್ನು ಉರ್ದೊಳ್ಳಿ ಕೊಡ್ಬೇಡ್ದು ಕತೆ.
ನೀ ನೋಡಿ ಮಾಡಿ ಕೊಡು. ಆಮೇಲೆ ಬೇಯಿಸ್ನಾರ ಸಂಕಟಿಗೆ ಇರೋದ ಏನೋ ಯಾರ ಮಾಡ್ಕೊಟ್ಬಿಟ್ಬಿಟ್ಟು ಗಂಡನ್ಗೆ ಅವ್ರ ಅತ್ತಿಗೆ ಹೇಳ್ತಿದ್ರು ಇಲ್ವೋ?
ಹೇಳಿಲ್ಲ, ಅದೇ ಹೇಳ್ತೀನಿ ಅಂತಿದ್ಲು, ಅದಕ್ಕೆ ನಾನು ಬೇಡ ಅಂತ ಅಂತವ್ನಿ.
ದಡ್ಡಿಯ ಜಾಣೆ ನೀನು, ಮಂಗ್ ಮಂಗೆ ಕಟ್ತಿದ್ದೀರ, ಹೇಳಿ ಬಿಡು. ಉರ್ಕೊಳ್ಳಿ ಅವ್ರ ಅತ್ತೆ ಚೆಂದ ಉರ್ಕೋಬೇಕು. ಹೇಳ್ತಿದ್ಲಲ್ಲ, ನಿನ್ನ ಮಗಳಿಗೊಂದು ಮಗ ಮಾಡ್ಕೊಳಕ್ ಹಾಕಿಲ್ಲ, ಹಂಗೆ ಹಿಂಗೆ ಅಂತ ಬೈತಿದ್ಲಲ್ಲ, ಗೊತ್ತಾಗ್ಲಿ ಬಿಡು ಈಗ ಆ ಅಮ್ಮನಿಗೆ, ಆ ರಾಕ್ಷಸಿಗೆ. ಮಗಳು ಚಂದಕ್ಕೆ ಕೆಲ ಕೆಲಸದವರೇ ಬಂದರು. ನನ್ನ ಮಗಳು ಚಂದಕ್ಕೆ ನಾನು ಮನೇಲಿ ಆಸ್ತಿ ಅಂತಸ್ತದೆ ಅಂತ ಕೊಟ್ಬಿಟ್ಟು ನನ್ನ ಮಗಳನ್ನ ಭಾರಿ ಹೊಟ್ಟೆ ಉರ್ಸ್ಬಿಟ್ಟು. ನನ್ನ ಮಗಳು ಈಗ ನಾವು ಚೆನ್ನಾಗಿ ನೋಡ್ಕೊಬಾರ್ದ? ನಾವು ಮಾಡ್ಕೊಂಡು ತಪ್ಪಿಗೆ, ನಾವು ನಾವು ಮಾಡಿದ ತಪ್ಪಿಗೆ ನನ್ನ ಮಗಳು ಅನ್ಭವಿಸಿದ್ಲು ಪಾಪ. ಬೇರೆಯವರಾಗಿದ್ರೆ ಮನೇಲಿ ಭಾಳ ಚೈತಿಲ್ವೇನೋ. ನನ್ನ ಮಗಳ ಗಂಟೆ ಇಲ್ಲಿ ಗಂಟೆ ಬಾಳ್ಕೊಂಡು ಬದುಕೊಂಡು ಜೀವ ಮಾಡಿಕೊಂಡು ಅವಳೆ. ಯಾವ ಅಮ್ಮನಿಗೆ ಇಲ್ಲ, ಅವಳು ಬರ್ತಾ ಸಹ ಬರಬಾರ್ದು, ನನ್ನ ಮಗಳನ್ನ ಎಷ್ಟು ಹೊಟ್ಟೆ ಉರ್ಸೋಳೆ ಅಂತ.
ಇಲ್ಲ ಬಿಡು, ಹಿಂದೆ ಮುಂದೆ ಯಾಕೆ ಎತ್ತೀಯ?
ಹೇಳು ಅಷ್ಟೇಯ, ಹಿಂಗೇನ ಬರೋಕ್ಕಾಯ್ತಿಲ್ಲ ನನ್ಗೆ. ಈಗ ಮೂರು ತಿಂಗಳಾಗದೆ ಈಗ ನಾನು ಹಿಂಗೆ ಬರೋಕ್ಕಾಯ್ತಿಲ್ಲ, ಡಾಕ್ಟ್ರು ಕೆಲಸ ಕೆಲಸ ಮಾಡಿಬಿಡಿ ಅಂತ ಹೇಳವ್ರೆ ಅಂತ ಹೇಳು. ಆಮೇಲೆ ಹಂಗೂ ಬಾಗಿ ಅಂತಂದರೆ ನನ್ನ ಕಲೆ ನಾನು ಮಾಡ್ತೀನಿ.
ಸರಿ ಕಣಪ್ಪ.
ಏನಾರೇ ಬಾ, ಕೆಲಸ ಪಲ್ಸ ನಾವೇ ಮಾಡ್ಕೋತೀವಿ ಅನ್ನೋದಾದ್ರೆ ಒಪ್ಕೋ, ಇಲ್ಲಾಂದ್ರೆ ಬರೋದಿಲ್ಲ. ನಿನ್ ಗಂಟ ತಿಪ್ಪುರ್ಲ ಆಗ ಹಾಕೊಟ್ರು ಕೇಳ್ಬೇಡ. ತಂದು ಹಾಕ್ಲ ಉಣ್ಕೊಂಡಿರ್ತೀನಿ ನಾನು. ಮಗ ಸಾಕ ಬರೋ ಗಂಟ ನೀನು ಮುಚ್ಕೊಂಡು ಹೋಲ ಅಂತಾನು ತಲೆ ಕೆಡ್ಸ್ಕೊಬೇಡ. ನಾನು
ನೋಡು ಮಗ, ಎದ್ಗಿದ್ ಕಳ್ಕೊಬೇಡ. ಸರಿ ಕತೆ ಬಿಡವ.
ಹಾಲು ಕಾಯಿಸಿ ಏನಾದ್ರು ತಂದ್ಕೊಡು, ಇಲ್ಲ ಕೂತ್ ಕರೆಕ್ಟ್ ಹೊಡಿವೆ.
ನೀವು ನಡ್ರಿ, ಕೈ ತೊಳ್ಕೊಳ್ಳಿ.
ತೊಳ್ಕೊತೀನಿ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಂಗೆ ಹೇಳಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.